ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari_Creation ಚಾನೆಲ್ನ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಕ್ಲೋಸ್ ನೆಕ್ ಇದ್ದು ಫ್ರಂಟ್ ಈ ಥರ ಸ್ವಲ್ಪ ರೌಂಡ್ ಬಂದು ಆಮೇಲೆ ಈ ಥರ ವಿ ಶೇಪ್ ಇರುತ್ತಲ್ಲ, ಇದು ಸ್ವಲ್ಪ ಡೀಪ್ ಕಮ್ಮಿ ಇದೆ, ಸ್ವಲ್ಪ ಡೀಪ್ ಜಾಸ್ತಿ ಬರುತ್ತೆ ವಿ ನೆಕ್ಗೆ. ಆ ಥರ ವೆಸ್ಟರ್ನ್ ಪ್ಯಾಟರ್ನ್ ಟೈಪ್ ಯಾವ ಥರ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನು ಮಾಡಬೇಕು ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಬಂದಿರೋ ವಿಡಿಯೋಗಳನ್ನ ನೋಡಿ ನೀವು ಕಲಿಯೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿ ಲೈಕ್ ಮಾಡಿ, ಲೈಕ್ ತುಂಬ ಕಮ್ಮಿ ಬರ್ತಾ ಇದೆ. ಅದೇ ರೀತಿ ನಿಮ್ಗೆ ಏನೇ ಡೌಟ್ ಇದ್ರೂ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಅದೊಂದು ವಿಡಿಯೋನ ಕ್ಲಿಪ್ನ ರೆಡಿ ಮಾಡ್ತೀನಿ. ಇವಾಗ ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ಹೈವಿ ನೆಕ್ ಯಾವ ಥರ ಅಂತ. ಇದು ಬಂದ್ಬಿಟ್ಟು ಮಾಮೂಲಿ ಸ್ವಲ್ಪ ಕ್ಲೋಸ್ ಬಂದು ವಿ ಥರ ಬರುತ್ತಲ್ಲ, ಆ ಥರ ವಿಡಿಯೋನ ಹಾಕ್ತಾ ಇದ್ದೀನಿ. ಲೇಟ್ ಮಾಡದೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಐವಿ ನೆಕ್ ಯಾವ ಥರ ಐವಿ ನೆಕ್ ತೋರಿಸ್ಕೊಟ್ಟಿದ್ದೀನಿ. ಇದೆಲ್ಲ ಇದೆ ನೋಡಿ. ಈ ಥರ ಬ್ಯಾಕ್ ಡಿಸೈನ್ ಏನಿಲ್ಲ, ಅದಕ್ಕೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಬ್ಯಾಕಲ್ಲಿ ಕ್ಲೋಸು, ಫ್ರಂಟಲ್ಲಿ ಈ ಥರ ಸ್ವಲ್ಪ ರೌಂಡ್ ಬಂದು ಈ ಥರ ರೌಂಡ್ ಬಂದು ಫುಲ್ಲು ವಿ ನೆಕ್ ಸ್ವಲ್ಪ ಡೀಪಾಗಿ ಬರುತ್ತೆ. ಫುಲ್ ಅಂದರೆ ಫುಲ್ ಬರೋಲ್ಲ. ಆ ಥರ ಯಾವ ಥರ ಕಟ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಕಸ್ಟಮರು ಅವಾಗೇ ಕಸ್ಟಮರ್ ಪೇಪರಲ್ಲಿ ಬರೆದಿದ್ದೀನಿ ಈ ಥರ ರೌಂಡ್ ನೆಕ್ಕು ಸ್ವಲ್ಪ ಕ್ಲೋಸ್ ಆಗಿ ಬರುತ್ತೆ. ಲೇಟೆಸ್ಟ್ ಆಗಿ ಇವಾಗೆಲ್ಲ ಈ ಆ್ಯಕ್ಟರ್ಸ್ಗಳೆಲ್ಲ ತುಂಬ ಜನ ಹಾಕೋತಾರೆ ಆ ಥರ. ಇದು ಮಾಮೂಲಿ same as it is margin, ಇಲ್ಲಿ ಮಾರ್ಜಿನ್ನು ಚೆಸ್ಟ್ ವೆಸ್ಟ್ ಮಾರ್ಜಿನ್ನು ಹಾಕಬೇಕು. 26.5, ಅದರಲ್ಲಿ ಅರ್ಧ ಇದು ಡಾಟ್ ಮಾರ್ಜಿನ್ಗೆ. ವೆಸ್ಟ್ 32 ಇದೆ, ಚೆಸ್ಟ್ 32ಗೆ ಹಾಕೊಳ್ಳೋಣ. ಇದು ಬಂದ್ಬಿಟ್ಟು 14 ಇದೆ, 1 ಪಾಯಿಂಟ್ ಕಮ್ಮಿ ಮಾಡಿ, ಸ್ಲೀವ್ಲೆಸ್ ಅಲ್ಲ ಅದಕ್ಕೆ. ಕ್ಲೋಸ್ ನೆಕ್ ಆಗಿರೋದ್ರಿಂದ ಇಲ್ಲಿ 3 ಹಾಕ್ಕೊಳ್ಳಿ, ಯಾಕಂದರೆ ಇಲ್ಲಿ ಹಿಂದ್ಗಡೆ ಕತ್ತಿರುತ್ತಲ್ಲ, ಅದಕ್ಕೆ ಡಿಸ್ಟರ್ಬೆನ್ಸ್ ಆಗುತ್ತೆ. 3 ಹಾಕಿದ್ರೆ ಅದು 3.5 ಅಂದರೆ ಟೋಟಲ್ 6.5 ಬರುತ್ತೆ. 6.5 ಬರೆದ್ರೆ ಪರ್ಫೆಕ್ಟ್ ಆಗಿರುತ್ತೆ. ಹಿಂದ್ಗಡೆ ಅವಾಗ ಏನು ಮಾಡ್ತೀರಾ, ಕ್ಲೋಸ್ ನೆಕ್ ಇದ್ದಾಗಂತ ಕಮ್ಮಿ ಅಂದರೂ 1.5 ಇಂಚ್ ಹಾಕ್ಕೋಬೇಕು, ಇಲ್ಲಾಂದರೆ ಬ್ಲೌಸ್ ಹಿಂದೆ ಎಳ್ಕೊಂಡ್ಬಿಡುತ್ತೆ. ಮತ್ತು ಇದು ಡಾಟ್ ಮಾರ್ಕಿಂಗು. ಈ ಶೋಲ್ಡರ್ನ ಸ್ವಲ್ಪ ಕ್ರಾಸ್ ಮಾಡಬೇಕು, ಕ್ಲೋಸು ಇರುತ್ತಲ್ಲ ಅದಕ್ಕೆ. ಇಲ್ಲಾಂದರೆ ಇದು ಸ್ವಲ್ಪ ಮೇಲೆ ಎತ್ಕೊಂಡ್ಬಿಡುತ್ತೆ, ಹಾಕ್ಕೊಂಡಾಗ ಫಿಟ್ಟಾಗಿ ಕೂರಲ್ಲ. ಕ್ಲೋಸ್ ನೆಕ್ಗೂ ಇದು 6 ಮಾಡ್ಕೋಬೇಕು. ಸೊ ಆರ್ಮೋಲು 14 ಇದೆ, 14 ಇದ್ದರೆ ಇದು ಬ್ರಾಡು ಫುಲ್ಲು ಶೋಲ್ಡರ್ ಎಷ್ಟಿದೆ ಅಷ್ಟೇ ಹಾಕಿದ್ವಿ. ಬ್ಯಾಕಲ್ಲಿ ಕ್ಲೋಸ್ ನೆಕ್ ಆಗಿರೋದ್ರಿಂದ ಇದು ಬಂದ್ಬಿಟ್ಟು ನೀವು 6 ಮೇಲೇ ಬರುತ್ತೆ. ಅಟ್ಲೀಸ್ಟ್ 6, 6.6 ಕಾಲಿದ್ರೂ ನಡೀತದೆ ನೋಡಿ. 14.5 ಕರೆಕ್ಟಾಗಿ ಬರ್ತದೆ. ನಿಮ್ಗೆ ಡೌಟ್ ಬಂತು ಅಂದರೆ ನೀವು 5.75ಗೆ ಇಲ್ಲಿ ಹಾಕ್ಕೊಳ್ಳಿ, ಮತ್ತೆ ಚೆಕ್ ಮಾಡ್ಕೊಂಡಾಗ ಸ್ವಲ್ಪ ಬೇಕಂದಾಗ ಡೌನ್ ಮಾಡ್ಕೊಬೋದು, ಅದು ಏನು ನೋ ಪ್ರಾಬ್ಲಮ್. ಅದೇ ಜಾಸ್ತಿ ಮಾಡಿದ್ರೆ ಕಮ್ಮಿ ಮಾಡೋಕ್ಕಾಗಲ್ಲ, ಬ್ಲೌಸೇ ವೇಸ್ಟ್ ಆಗುತ್ತೆ. ಅದಕ್ಕೆ ಯಾವಾಗಲೂ ಅಷ್ಟೇ ಮಾರ್ಕಿಂಗ್ಲು ಸ್ವಲ್ಪ ಆರ್ಮಲ್ ಡೌನು ಫಸ್ಟು ಕಮ್ಮಿನೇ ತೊಗೊಳ್ಳಿ ಕಲಿಯೋವರೆಗೂ. ಆಮೇಲೆ ಕಲ್ತಾದ್ಮೇಲೆ ಆಟೋಮೆಟಿಕ್ ನಿಮಗೆ ಬಂದ್ಬಿಡ್ತದೆ ಅದು.
ಇವೆಲ್ಲ ಸೇಮು. ಆದಷ್ಟು ಪ್ರಿನ್ಸಸ್ ಕಟ್ನ ಫ್ರಂಟು ಕಟ್ಟಿಂಗ್ ಬಂದ್ಬಿಟ್ಟು ಪೇಪರಲ್ಲೇ ಕಟ್ ಮಾಡ್ಕೊಳ್ಳಿ. ವೇಸ್ಟ್ ಆದ್ರೂ ಬರೀ ಪೇಪರ್ ವೇಸ್ಟ್ ಆಗುತ್ತೆ, ಲೈನಿಂಗು ಪರ್ಫೆಕ್ಟಾಗಿರುತ್ತೆ. ಅದಕ್ಕೆ ಕ್ಲೋಸ್ ನೆಕ್ಕಿಗೆ ಮಾತ್ರ ಈ ಥರ ಜಾಸ್ತಿ ಸ್ಟ್ರೈಟಾಗೇ ಬರುತ್ತೆ. ಒಬ್ಬೊಬ್ರಿಗೆ ಶೋಲ್ಡರ್ ಬ್ರಾಡ್ ಇರೋರಿಗೆಲ್ಲ ಸ್ವಲ್ಪ ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ, ಆಮೇಲೆ ಇದಾದರೆ ವೇಸ್ಟ್ ಆಗಿಬಿಡುತ್ತೆ. ನೋಡಿ ಇಲ್ಲಿ ಮಾರ್ಜಿನ್ ಬಿಟ್ಬಿಟ್ಟು ಹಿಂಗೆ ಅಳತೆ ಮಾಡ್ಕೊಳ್ಳಿ ಟೇಪಲ್ಲಿ. ನೋಡಿ ಸ್ವಲ್ಪ ಕಮ್ಮಿ ಬರುತ್ತೆ. ಆರ್ಮೋಲು ಸ್ಲೀವ್ಲೆಸ್ಗೆ ಯಾವಾಗ ಸ್ವಲ್ಪ ಡೌನ್ ಜಾಸ್ತಿನೇ ಇರಬೇಕು ಆರ್ಮೋಲ್, ಒಂದು 1/4 ಇಂಚಷ್ಟು, ಇಲ್ಲಾಂದರೆ ಫ್ರೀ ಇರಲ್ಲ. ಕಂಕ್ಲು ಚುಚ್ಕೊಂತ ಸರ್ ಅಂತ ಒಬ್ಬರು ಕಸ್ಟಮರ್ಗಳು ಹೇಳ್ತಾರೆ ನೋಡಿ, ಇದೇ ಕಾರಣಕ್ಕೆ ಯಾವಾಗೂ ಸ್ಲೀವ್ಲೆಸ್ಸು 1/4 ಇಂಚು ಡೌನೇ ಇರಬೇಕು, ಏನೂ ಆಗಲ್ಲ. ಇಲ್ಲಾಂದರೆ ನಾವು ಓವರ್ಲಾಕ್ ಮಾಡಿರೋದು ಅಲ್ಲಿ ಎಕ್ಸ್ಟ್ರಾ ಇದೆಲ್ಲ ಇರುತ್ತಲ್ಲ, ಅದೆಲ್ಲ ಎಡ್ಜಲ್ಲಿ ಚುಚ್ಕೊತಾರೆ ಅದು. ನೋಡಿ ಇವಾಗ 15 ಇರ್ಬೋದು, 14.5 ಇದ್ದಾಗ 15 ಇಡೀ ಪ್ರಾಬ್ಲಮ್ ಇಲ್ಲ ಸ್ಲೀವ್ಲೆಸ್ಸಿಗೆ ಮಾತ್ರ. ಅಲ್ಲಿ ಲಾಸ್ಟಲ್ಲಿ ಎಡ್ಜ್ ಪೀಸ್ ಇರುತ್ತಲ್ಲ, ಅದು ಒಂಥರ ಕಂಕಲ್ಲಿ ಹಿಡ್ಕೊಂಡಂಗೆ ಚುಚ್ಕೊಂಡಂಗೆ ಆಗುತ್ತೆ ಅಂತ ಕಸ್ಟಮರ್ಗಳು ಹೇಳ್ತಾರೆ. ನನಗೆ ಯಾಕಂದರೆ ನಾನು ಆಲ್ಟ್ರೇಷನ್ ಅವಾಗವಾಗ ಬಂದು ನಮಗೆ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಸ್ಟಾರ್ಟಿಂಗಲ್ಲೇ ಅವರೆಲ್ಲ ಆ ಥರ ಬರುತ್ತೆ, ಅದಕ್ಕೋಸ್ಕರ ಮುಂಚೆನೇ ಹೇಳ್ತಾ ಇದ್ದೀನಿ. ಇವಾಗ ಮಾಮೂಲಿ ಸೇಮ್ ಉಕ್ಸ್ಪಟ್ಟಿ ಹೊಲಿಯೋದಕ್ಕೆ ಒಂದು ಲೈನು, ಉಕ್ಸ್ಪಟ್ಟಿದ್ದು ರೆಗ್ಯುಲರಾಗಿ ಸೇಮ್. ಇದಕ್ಕೆ ಒಂದು ಇಂಚು ಇಟ್ಕೊಳ್ಳಿ ಎಕ್ಸ್ಟ್ರಾ ಸಾಕು. ಇವಾಗ ಡಾಟ್ ಮಾಡಿ ಚೆಕ್ ಮಾಡ್ಕೋಬೇಕಷ್ಟೇ. ಸ್ವಲ್ಪ ದಪ್ಪ ಇರೋರಿಗೆ ಏನಾಗುತ್ತೆ ಅಂದರೆ ನಾವು ಡೌನ್ ಜಾಸ್ತಿ ಈ ಸೈಡ್ ಡಾಟ್ ಎಲ್ಲ ಕೊಡಬೇಕಾಗುತ್ತೆ ಒಬ್ಬೊಬ್ಬರಲ್ಲಿ, ಇಲ್ಲಿಗೇನು ಬೇಡ, ಒಂದು ಅರ್ಧ ಮುಕ್ಕಾಲು ಇಂಚು ಇಟ್ಕೊಳ್ಳಿ ಸಾಕು. ಇದು ಎಲ್ಲ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಆದ್ರೂ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಯಾರು ನೋಡದೇ ಇರೋರು ಹೊಸೊಬ್ರು ಇರ್ತಾರಲ್ಲ ಅವ್ರಿಗೆಲ್ಲ ಸ್ವಲ್ಪ ಅನುಕೂಲ ಆಗಲಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲ ನೋಡಿದ್ದು ಮತ್ತೆ ಇನ್ನೊಂದು ಸರಿ ನೋಡಿದ್ರೆ ಹಾಗೆ ನೆನಪಿರುತ್ತೆ ಅನ್ನೋದಕ್ಕೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ಹಿಂಗೆ ಪ್ರಿನ್ಸಸ್ ಕಟ್ಗೆ ಬಂದ್ಬಿಟ್ಟು ಸೈಡಲ್ಲಿ ಏನು ಮಾರ್ಜಿನ್ ಎಲ್ಲ ಇಡಂಗಿಲ್ಲ, ಸೇಮ್ ನೀಟಾಗಿ ಹಂಗೆ ಕಟ್ ಮಾಡ್ಕೊಂಬಿಡಿ. ಇದು ಜರುಗ್ದಿರೋ ಒಂದು ಸ್ಕೇಲ್ ಹಾಕ್ಕೊಳ್ಳಿ, ಇಲ್ಲಿ ಮಾರ್ಜಿನ್ ಇರುತ್ತಲ್ಲ ಅದು ಅಲ್ಲಿಗೆ ಕಟ್ ಮಾಡ್ಬಿಟ್ಟು, ಜಾಸ್ತಿ ಇದ್ದರೆ ಕನ್ಫ್ಯೂಸ್ ಆಗ್ಬಾರ್ದು ಅಂತ. ನಿಮ್ಗೆ ಡೌಟ್ ಬಂತು ಅಂದರೆ ಯಾರು ಗೊತ್ತಿರೋರಿಗೆ ಇಲ್ಲ ನಿಮ್ಮನೆಯವ್ರಿಗೋ ನಿಮಗೇನೋ ಒಂದು ಬ್ಲೌಸ್ನ ಕಟ್ ಮಾಡಿಬಿಟ್ಟು ಏನಾದರೂ ಡೌಟ್ ಬಂತು ಅಂದರೆ ನನಗೆ ಕಾಲ್ ಮಾಡಿ, ಆ ಫಿಟ್ಟಿಂಗಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತ ನಾನು ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ, ಏನಕ್ಕೆ ಹಂಗಾಗಿದೆ ಅಂತಲೂ. ಇದೆಲ್ಲ ಆರ್ಮಲ್ ಸೇಮ್, ಯಾಕಂದರೆ ಫ್ರಂಟ್ನ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಬ್ಯಾಕು ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಂಡು ಕಟ್ ಮಾಡ್ಕೊಬೇಕು. ನೋಡಿ ಇದು ಇಷ್ಟ ಆಯಿತು. ಇವಾಗ ಬ್ಯಾಕ್ ಫಿನಿಶ್ ಮಾಡಿಬಿಡು ಒಟ್ಟಿಗೆ, ಮತ್ತೆ ಮತ್ತೆ ಅದನ್ನ ಎತ್ಕೊಳ್ಳೋದೇನು ಬೇಕಾಗಿಲ್ಲ. ಡಾಟ್ದು ಇದು ಮಾಮೂಲಿ ಅರ್ಧ ಮುಕ್ಕಾಲು ಇಂಚು 1.5-2 ಇಂಚುವರೆಗೂ ಕಟ್ ಮಾಡಬೇಕು.
ಮತ್ತು ಇದು ಫ್ರಂಟ್ ಮಾಮೂಲಿ ಇದು ಐವಿ ನೆಕ್ ಆಗಲಿ, ಕ್ಲೋಸ್ ನೆಕ್ ಆಗಲಿ, ಕಾಲರ್ ನೆಕ್ ಆಗಲಿ, ಹಿಂದ್ಗಡೆ ಡೀಪ್ ಕಮ್ಮಿ ಬರೋದು ಎಲ್ಲದಕ್ಕೂ ಸ್ವಲ್ಪ ಡೀಪ್ ಜಾಸ್ತಿ ತೆಗಿಬೇಕು. ಇಲ್ಲ front cross back cross measurement ತಗೋಬೇಕು. ಆ ಮೆಜರ್ಮೆಂಟ್ ತಗೊಳ್ಳೋದೊಂದು ನೀಟಾಗಿ ಎಕ್ಸ್ಪ್ಲೇನ್ ಮಾಡಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅದೊಂದು ಮಾಡ್ತೀನಿ. ಆ ಮೆಜರ್ಮೆಂಟ್ ಪರ್ಫೆಕ್ಟಾಗಿ ಬಂತು ಅಂದರೆ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ನಮಗೆ ಹೆಚ್ಚು ಕಮ್ಮಿ ಬರೋ ಚಾನ್ಸಸ್ ತುಂಬ ಇದೆ. ಮೆಜರ್ಮೆಂಟ್ ತೊಗೋಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ, ಮೆಜರ್ಮೆಂಟ್ ತೊಗೊಳ್ಳೋದು ಟೈಮೇ ಸಿಗ್ತಾಯಿಲ್ಲ ನನಗೆ. ಇಲ್ಲಾಂದರೆ ಅದನ್ನು ಒಂದು ತೋರಿಸ್ಕೊಡೋಣ ಅಂದ್ಕೊಂಡೇ ಇದ್ದೆ. ಇದು ಡೀಪ್ತ್ ಬಂದ್ಬಿಟ್ಟು ಈ ಥರ ವಿ ನೆಕ್ ಇದೆಯಲ್ಲ, ಈ ವಿ ನೆಕ್ಗೆ ಇಲ್ಲಿ 3 ಇಂಚ್ ತಗೊಳ್ಬೇಕು ಸರ್, ಜಾಸ್ತಿ ತಗೊಳ್ಳೋದೇನು ಬೇಡ. ಇಲ್ಲ 3, ಇಲ್ಲ 3.25. ನಾನು ಒಂದು 3.25 ಮಾಡ್ತೀನಿ. ಸ್ವಲ್ಪ ಇವರು ಡೀಪ್ ಜಾಸ್ತಿ ಹಾಕೋರು, ಅದಕ್ಕೋಸ್ಕರ 3.25 ತಗೊಂಡು ಹಿಂಗೆ ರೌಂಡಾಗಿ ಮಾಡಿ. ಇಲ್ಲಿ ಜಾಸ್ತಿ ಬ್ರಾಡ್ ತೆಗಿಬಾರ್ದು, ಕಮ್ಮಿ ಅಂದರೂ ಎಷ್ಟು 3 ಇಂಚು ಜಾಸ್ತಿ ಆಗ್ಬಿಡುತ್ತೆ. ಹಾಂ, 3 ಇಂಚು ಇರಲಿ ಪರವಾಗಿಲ್ಲ. ಇಲ್ಲಿ ಹಾಕ್ಕೊಳ್ಳಿ ನೋಡಿ, ಸ್ಟ್ರೈಟು, ಇದು ರೌಂಡು. ಒಂದು ಎರಡು ಕೆಲಸ ಆಯಿತು. ಮೂರನೇದು ಡಾಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿಂದ ಇಲ್ಲಿ ಕಟಿಂಗ್ ಎಷ್ಟು ಅಂತ ಮಾರ್ಕ್ ಮಾಡಿ 4 1 ಪಾಯಿಂಟ್ ಕೊಡಿ ಸಾಕು. ಇಲ್ಲಿ 1 ಇಂಚು ಕಮ್ಮಿ ಸೇಮ್ನ. ಮತ್ತು ಇದು ಇದಕ್ಕೆ ಜಾಯಿನ್ ಮಾಡಿಬಿಡಿ, ನಾರ್ಮಲ್ ಜಾಯಿನ್ ಮಾಡಿ, ಆ್ಯಸ್ ಪೀಸ್ ಕಟ್ ಮಾಡ್ಕೊಂಬಿಡಿ. 1 ಬೈ 1 ಯಾವುದು ಮಿಸ್ ಮಾಡ್ತೀರಾ, 1 ಬೈ 1 ಏನು ತೋರಿಸ್ಕೊಡ್ತಾ ಇದ್ದೀನಿ ಅದೇ ರೀತಿ ಕಲೀರಿ. ನೀವು ಖಂಡಿತವಾಗ್ಲೂ ಪರ್ಫೆಕ್ಟು ಟೈಲರ್ ಆಗ್ಬಿಡ್ತೀರಾ. ವಿತ್ ಕಟಿಂಗ್ ಸಮೇತ ಎಲ್ಲ ನಿಮಗೆ ಇದಾಗ್ಬಿಡುತ್ತೆ. ಹೊಲಿಯೋದನ್ನು ತೋರಿಸ್ಕೊಡ್ಬೇಕು, ಟೈಮೇ ಸಿಗ್ತಾಯಿಲ್ಲ. ನೆಕ್ಸ್ಟ್ ವೀಕ್, ಈ ವೀಕ್ ಸ್ವಲ್ಪ ಬ್ಯುಸಿ ಇದ್ದೀನಿ. ನೆಕ್ಸ್ಟ್ ವೀಕಲ್ಲಿ ಒಂದು ಸ್ವಲ್ಪ ಹೊಲಿಯೋದನ್ನು ತೋರಿಸ್ಕೊಡ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಒಂದ್ಸಲ ಐರನ್ ಮಾಡ್ಕೊಳ್ಳಿ. ಲೈನಿಂಗ್ ಅಟ್ಯಾಚ್ ಮಾಡ್ತಾರೆ ಒಂದ್ಸಲ ಐರನ್ ಮಾಡಿಕೊಂಡು ಎಕ್ಸ್ಟ್ರಾ ಬಂದಿರ್ತಲ್ಲ ನಾವು ಕಟ್ ಮಾಡಬೇಕು, ಕಟ್ ಮಾಡೋದು ಅದನ್ನು ತೆಗೆದುಬಿಡಿ. ನಾನು ತೋರಿಸ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ, ಟೈಮೇ ಸಿಗ್ತಾಯಿಲ್ಲ, ಸ್ವಲ್ಪ ಕೆಲಸಗಳು ಬ್ಯುಸಿ ಇದೆ. ನೋಡ್ತೀನಿ ನೆಕ್ಸ್ಟ್ ವೀಕ್ ಆದಷ್ಟು ಮಾಡಿಕೊಡ್ತೀನಿ. ಲೈನಿಂಗ್ ಅಟ್ಯಾಚ್ ಮಾಡಿ ಕಟ್ ಮಾಡೋದು ಮತ್ತು ಹೆಂಗೆ ಅಂತ ಸ್ವಲ್ಪ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಮಾಡೋಣ ಅಂತ ಇದ್ದೀನಿ, ಟೈಮೇ ಸಿಗ್ತಾಯಿಲ್ಲ. ಇದು ಮಾಮೂಲಿ ನಾವು ಪೇಪರ್ ಕಟ್ ಮಾಡಲ್ಲ, ಅದಕ್ಕೆ ಇವಾಗ ಪೇಪರ್ ಒರಿಜಿನಲ್ ಕರೆಕ್ಟಾಗಿ ರೆಡಿಯಾಗಿದೆ ನಮಗೆ. ಮೆಜರ್ಮೆಂಟ್ ಎಲ್ಲ ಚೆಕ್ ಮಾಡ್ಕೊಂಡ್ವಿ, ಅದಕ್ಕೆ ಅದೇ ಸೇಮ್ನ ಇಟ್ಕೊಂಡು ಇದು ಕಟ್ ಮಾಡ್ಕೊತಾ ಇದ್ದೀವಿ ಫ್ರಂಟ್ನ. ಅದಾದಮೇಲೆ ಇದನ್ನ ತೆಗೆದ್ಬಿಟ್ಟು ಒರಿಜಿನಲ್ ಪೀಸ್ ಇರುತ್ತಲ್ಲ ಕಸ್ಟಮರ್ ಬ್ಲೌಸ್ ಪೀಸು, ಅದ್ರ ಮೇಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡ್ಕೊತೀವಿ. ನೆಕ್ಸ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಡು ನೀಟಾಗಿ ಬ್ಲೌಸ್ ಫಿನಿಶ್ ಮಾಡೋದಷ್ಟೇ. ಇದು ಉಕ್ಸ್ಪಟ್ಟಿ ಬರುತ್ತಲ್ಲ, ಅದಕ್ಕೆ ಒಂಚೂರು ಮಾರ್ಜಿನ್ನು. ಅದಾದಮೇಲೆ ನೋಡಿ, ಇದು ಪರ್ಫೆಕ್ಟಾಗಿ ಬಂದಿರಲ್ಲ, ಚೆಕ್ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಏನಿಲ್ಲ. ಪೇಪರ್ ಸಿಂಗಲ್ ಇರುತ್ತೆ, ಇದು ಡಬಲ್ ಇರುತ್ತೆ. ಇದು ಉಕ್ಸ್ ಪಟ್ಟಿ ಇಲ್ಲಿ ಮೇಲಾಯಿಸಿದ್ರೆ ನೋಡಿ ಈ ಥರ ಬರುತ್ತೆ. ಹಿಂಗೆ ರೌಂಡ್ ಬಂದು ವಿ ಬರುತ್ತೆ. ಬ್ಯಾಕು ಕ್ಲೋಸ್ ನೆಕ್ ಇರುತ್ತೆ. ಇಲ್ಲಿ ಇಷ್ಟೇ ಉಕ್ಸ್ ಪಟ್ಟಿ ಬರುತ್ತೆ, ಪರ್ಫೆಕ್ಟಾಗಿರುತ್ತೆ. Next front princess cut. ನಮ್ಗೆ ಅವಾಗಿಂದ ಅಭ್ಯಾಸ ಪ್ರತಿಯೊಂದು ಪೀಸ್ಗೂ ಐರನ್ ಮಾಡಿ ಮಾಡಿ, ಯಾಕಂದರೆ ಲೈನಿಂಗ್ ಎಷ್ಟು ಐರನ್ ಮಾಡ್ತೀವೋ ಅದು ಇವಾಗೆ ಶಿಂಕ್ ಆಗಿಬಿಡುತ್ತೆ ಸ್ವಲ್ಪ ಸ್ವಲ್ಪ ಸ್ವಲ್ಪ, ಯಾಕಂದರೆ ಸ್ಟೀಮ್ ಐರನ್ ಅಲ್ಲ ಇದು, ಅದರಿಂದ. ಆಮೇಲೆ ಕಸ್ಟಮರ್ 2 ಸಲ ಇಲ್ಲ 10 ಸಲ ಹಾಕೊಂಡ್ರೆ ಶಿಂಕ್ ಆಗೋಕ್ಕೆ ಚಾನ್ಸಸ್ ಇರಲ್ಲ. ಅದಕ್ಕೆ ನಾವು 10 ಸಲ ಐರನ್ ಮಾಡಿ ರೂಢಿ ಆಗಿಬಿಟ್ಟಿದೆ. ಇದು ಒಂದು ಕಾಲು ಹಾಕಿ ಸಾಕು. ಸ್ವಲ್ಪ ಸ್ಲಿಮ್ ಆಗಿದ್ದಾರೆ ಇವರು, ಅದಕ್ಕೆ ಸ್ವಲ್ಪ ದಪ್ಪ ಇರೋರಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾವು ಹೊಲಿತಾ ಹೊಲಿತಾ ನಮ್ಗೆ ಡೌಟ್ ನಮಗೆ ಗೊತ್ತಾಗ್ಬಿಡು ಅನ್ನೋ ಡೌಟ್ ಬರುತ್ತೆ, ಏನಪ್ಪ ಇಷ್ಟು ಸಣ್ಣ ಇದ್ದಾರೆ ಇಷ್ಟೇನಕ್ಕೆ ಹಾಕಬೇಕು ಅಂತ, ಇಲ್ಲ ಇಷ್ಟು ದಪ್ಪ ಇದ್ದಾರೆ ಕಮ್ಮಿ ಏನಕ್ಕೆ ಮಾಡಬೇಕು, ಸ್ವಲ್ಪ ಜಾಸ್ತಿನೇ ಮಾಡಬೇಕು ಅಂತ ನಮಗೆ ಮಾರ್ಕ್ ಮಾಡ್ತಾ ಮಾಡ್ತಾ ಬಂದ್ಬಿಡ್ತದೆ ಸ್ವಲ್ಪ ಕಲಿಯೋವರೆಗೂ. ಆ ಥರ ನಿಮ್ಗೆ ಏನಾದರೂ ಹೊಲ್ದಾಗ ಡೌಟ್ಗಳು ಬಂದರೆ ಆ ಬ್ಲೌಸ್ನ ಫೋಟೋ ಕಳಿಸಿ ನಮ್ಮ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ಡೌಟು ಕೇಳಿ, ಅದು ಏನಕ್ಕೆ ಹಂಗಾಗಿದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೇನೆ. ನಿಮ್ಗೆ ಡೌಟ್ ಕ್ಲಿಯರ್ ಆದರೆ ಥರ ನೆಕ್ಸ್ಟ್ ಬ್ಲೌಸ್ಗೆ ಆ ಥರ ಮಾಡದೇ ಇರೋಕ್ಕಾಗುತ್ತೆ, ಅದಕ್ಕೋಸ್ಕರ ಕೇಳ್ತಾ ಇದ್ದದ್ದು. ಮಾಡಿ ನೆಕ್ಸ್ಟ್ ವಿಡಿಯೋದು ಎಲ್ಲ ರೆಡಿ ಆದಮೇಲೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಡೌಟ್ ಬಂತು ನನಗೆ, ಕಟ್ ಮಾಡ್ಬೇಕಾದ್ರೆ ಸರಿಯಾಗಿ ಕಟ್ ಮಾಡಿಲ್ಲ ಅಂತ, ಅದಕ್ಕೆ ಸ್ವಲ್ಪ ಹಂಗೆ ಬೇಕಂದರೆ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಜಾಸ್ತಿ ಕಟ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನೆಕ್ಸ್ಟ್ ನಾವು ಈ ಥರ ಒಂದೇ ಸಮ ಕಟ್ ಮಾಡೋಕ್ಕೆ ಈಸಿ ಇರುತ್ತೆ. ಅದಕ್ಕೆ ಕಮ್ಮಿ ಆದರೆ ಮತ್ತೆ ನಾವು ಇಲ್ಲಿ ಬಿಟ್ಕೋಬೇಕು, ಮತ್ತೆ ಇನ್ನೊಂದು ಲೈನಿಂಗ್ ತೊಗೊಬರಬೇಕು, ಎಷ್ಟು ಕೆಲಸ ಆಗ್ಬಿಡ್ತದೆ ಇಲ್ಲಿ. ಅದಕ್ಕೆ ಒಟ್ಟಿಗೆನೇ ಫಿನಿಶ್ ಮಾಡಬೇಕು. ನೋಡಿ, ಜಾಸ್ತಿ ಬಿಟ್ಕೊಂಡಿದ್ದೆ, ಸ್ವಲ್ಪ ಟ್ರಿಮ್ ಮಾಡಿದೆ, ನೀಟಾಗಿ ಶೇಪ್ ಬಂದ್ಬಿಡ್ತು. ಇವಾಗ ಕಸ್ಟಮರ್ ಕೊಟ್ಟಿರೋಂಥ ಬ್ಲೌಸ್ ಪೀಸ್ ತಗೊಂಡು ಇದು ಅಷ್ಟೇ ಎಕ್ಸ್ಟ್ರಾ ಇರುತ್ತಲ್ಲ, ಇದನ್ನೆಲ್ಲ ಕಟ್ ಮಾಡಿ ಇದಾಯಿತು. ನೆಕ್ಸ್ಟು ನಮ್ದು ಯಾವಾಗ ಇರೋದೆಲ್ಲ ಐರನ್ನು.
ಐರನ್ ಮಾಡಾದ್ಮೇಲೆ ಅದ್ರ ಮೇಲೆ ಇಟ್ಬಿಟ್ಟು ನೀಟಾಗಿ ಅರ್ಧ 1 ಇಂಚು ಎಕ್ಸ್ಟ್ರಾ ಬಿಟ್ಟಿರ್ತೀವಲ್ಲ, ಅದು ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಲೈನಿಂಗ್ ಅಟ್ಯಾಚ್ ಮಾಡಿಬಿಟ್ಟು ನಾವು ಆಮೇಲೆ ಎಕ್ಸ್ಟ್ರಾ ಬರೋದನ್ನು ನೀಟಾಗಿ ಕಟ್ ಮಾಡಿಬಿಟ್ಟು ಮತ್ತೆ ಅಟ್ಯಾಚ್ ಮಾಡ್ತೀವಿ ಒಂದೊಂದು ಪೀಸ್ಗೂ. ಶೋಲ್ಡ್ರ್ ಅಟ್ಯಾಚ್ ಮಾಡೋದು, ಸ್ಲೀವ್ಸು, ಹುಕ್ಸ್ ಪಟ್ಟಿ ಈ ಥರದ್ದು ನೆಕ್ಸ್ಟ್ ಇದು ಮಾಡ್ತೀವಿ. ಅವಾಗ ಏನಾಗುತ್ತೆ ಅಂದರೆ, ಅವಾಗ ಇನ್ನೊಂದು ಸರಿ ಐರನ್ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ ತುಂಬ ಫಿನಿಶಿಂಗ್ ಬರುತ್ತೆ. ಇಲ್ಲ ಒಂದೇ ಸರಿ ಸಾಕು ಅಂದರೆ ಒಂದೇ ಸರಿ ಐರನ್ ಮಾತ್ರ ಮುಗಿಸ್ಬಿಟ್ಟು ನೀವು ಕೆಲಸ ನೀವು ಸ್ಟಾರ್ಟ್ ಮಾಡ್ಕೊಬೋದು. ಈ ಥರ ಇಟ್ಕೊಂಡ್ಬಿಟ್ಟು, ಇದು ಸ್ಲೀವ್ಲೆಸ್ ಆಗಿರೋದ್ರಿಂದ ಹಿಂಗೆ ಇಟ್ಕೊತೀವಿ. ಸುತ್ತನೂ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಳಿ, ಲೈನಿಂಗ್ ಅಟ್ಯಾಚ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೇಮ್ ಇದ್ದರೆ ಅಟ್ಯಾಚ್ ಮಾಡೋಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸಿಂಪಲ್ಲಾಗಿ ನೀಟಾಗಿ ಹೇಳ್ಕೊಡ್ಬೇಕು ಅಂತ ಈ ಥರ ಹೇಳ್ಕೊಡ್ತಾಯಿರೋದು. ಇದು ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಕಮ್ಮಿ ಲೈಕ್ಸ್ ಬರ್ತಾಯಿದೆ. ನನಗೂ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ಆಗುತ್ತೆ. ನಿಮಗೆ ಡೌಟ್ ಬಂದರೂ ಕಾಮೆಂಟು ಮಾಡಿ, ಇನ್ನೂ ತುಂಬ ಇಷ್ಟ ಆಗುತ್ತೆ. ನಾನು ನೆಕ್ಸ್ಟು ಇನ್ನೂ ಏನೇನು ಫಾಲ್ಟ್ಗಳಾಗ್ತಾಯಿದೆ, ನೀವು ನಾನು ಫಾಲ್ಟ್ಗಳು ಹೇಳಿದ್ರೆ ಮಾತ್ರ ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿದ್ರೆ ನನಗೆ ಏನು ಇದೆ ಅಂತ ನೆಕ್ಸ್ಟ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಬೇಕೋ ಅದೇ ಥರನ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇದು ಇವತ್ತಿನ ವಿಡಿಯೋ ಅಷ್ಟೇ ಆಯಿತು. ಕಪ್ಸಿದೆ, ಅದಕ್ಕೆ ಡಬಲ್ ಕಟ್ ಮಾಡ್ಕೊಂಡಿದ್ದೀನಿ, ಇಲ್ಲಾಂದರೆ ಸಿಂಗಲ್ಲೇ ಕಟ್ ಮಾಡ್ಕೋಬೇಕು.